ಪುರಿ ಜಗನ್ನಾಥನ ಕ್ಷೇತ್ರದಲ್ಲಿ ಗರುಡ ಪಕ್ಷಿಯು ಧ್ವಜವನ್ನ ಹಿಡಿದು ಸಮುದ್ರದ ಕಡೆಗೆ ಹಾರಿರುವ ಸಂಗತಿ ಇದೀಗ ಎಲ್ಲೆಲ್ಲೂ ಚರ್ಚೆಯಾಗುತ್ತಿದೆ, ನಾನಾ ಪ್ರಶ್ನೆಗಳನ್ನ ಮೂಡಿಸುತ್ತಿದೆ. ಅಂತಹ ಪ್ರಶ್ನೆಗಳಿಗೆ ಕಾಲಜ್ಞಾನಿಗಳು 600 ವರ್ಷಗಳ ಹಿಂದೆಯೇ ಉತ್ತರವನ್ನ ನೀಡಿದ್ದಾರೆ. ಅಂತಹ ಚಕಿತ ಎದುರಾದ ನಂತರ ಮುಂದೆ ಏನಾಗಲಿದೆ ಎಂಬುದನ್ನ ಹೇಳಿಬಿಟ್ಟಿದ್ದಾರೆ. ಹಾಗಾದ್ರೆ ಭವಿಷ್ಯವಾಣಿಯ ಪ್ರಕಾರ ಮುಂದೆ ಏನಾಗಲಿದೆ ಎಂಬ ಸಂಗತಿಗಳೇ ನಮ್ಮ ಇಂದಿನ ಹೀಗೂ ಉಂಟೇ. ಪುರಿ ಜಗನ್ನಾಥನ ಮಂದಿರದಲ್ಲಿ ಏನೇನು ಚಕಿತಗಳು ಎದುರಾಗುತ್ತೆಂಬುದನ್ನ 600 ವರ್ಷಗಳ ಹಿಂದೆಯೇ ಆ ಕಾಲಜ್ಞಾನಿಗಳು ಹೇಳಿಬಿಟ್ಟಿದ್ದಾರೆ.
జగన్నాథ రథచక్రాలు వస్తున్నాయి వస్తున్నాయి. రథచక్ర ప్రళయ దోష భూమార్గం పట్టిస్తాను, భూకంపం పుట్టిస్తాను.
ಕಲ್ಕಿ ಚಿತ್ರದ ಈ ಸೀನ್ನಲ್ಲಿ ಸುಪ್ರೀಂ ಯಾಸ್ಕಿನ್ ಹೇಳಿರುವುದು ಏನಂದ್ರೆ,
జగన్నాథ రథచక్రాలు వస్తున్నాయి వస్తున్నాయి.
ಜಗನ್ನಾಥನ ರಥಚಕ್ರಗಳು ಬರುತ್ತಿವೆ ಬರುತ್ತಿವೆ, ರಥಚಕ್ರದ ಪ್ರಳಯ ಘೋಷಣೆಯನ್ನ ಭೂಮಾರ್ಗ ಹಿಡಿಸುತ್ತೇನೆ, ಭೂಕಂಪನ ಸೃಷ್ಟಿಸುತ್ತೇನೆ.
రథచక్ర ప్రళయ దోష భూమార్గం పట్టిస్తాను.
ಭೂಮಿಯ ಮೇಲಿನ ಆ ಒಂದು ದೊಡ್ಡ ಪರಿವರ್ತನೆಯ ಬಗ್ಗೆ ಸೂಚನೆ ನೀಡುತ್ತಿದೆ ಒಡಿಶಾದ ಪುರಿ ಜಗನ್ನಾಥ ಮಂದಿರ. ಇಲ್ಲಿ ಸಿಗುವ ಸೂಚನೆಗಳು, ಶಕುನಗಳು ಚಾಚು ತಪ್ಪದೆ ನಡೆಯುತ್ತಿವೆ. ಅಣ್ಣ ಬಲರಾಮ, ತಂಗಿ ಸುಭದ್ರೆಯರೊಂದಿಗೆ ಶ್ರೀಕೃಷ್ಣರು ಇಲ್ಲಿ ನೆಲೆಯೂರಿದ್ದಾರೆ, ಚಕಿತಗಳನ್ನು ಎದುರಾಗಿಸುತ್ತಿದ್ದಾರೆ.
ಜಗನ್ನಾಥರ ಈ ಮಂದಿರದಿಂದ ಹೊರಹೊಮ್ಮುತ್ತಿರುವ ಭವಿಷ್ಯದ ಪ್ರಕಾರ ಮುಂದಿನ 7 ವರ್ಷಗಳಲ್ಲಿ ಮನುಷ್ಯ ಮನುಷ್ಯರ ನಡುವೆ, ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ, ದೇಶ ದೇಶಗಳ ನಡುವೆ ವೈಷಮ್ಯವು ಹೆಚ್ಚಾಗಿ ಬಿಡುತ್ತೆ, ರಕ್ತಪಾತವು ಹರಿಯುತ್ತೆ, ಲಕ್ಷ ಲಕ್ಷಗಳ ಸಂಖ್ಯೆಯಲ್ಲಿ ಜೀವಗಳು ಹಾರಿ ಹೋಗುತ್ತವೆ ಎಂಬುದು.
ನಾನಾ ಕೌತುಕಗಳೊಂದಿಗೆ ಇಡೀ ಜಗತ್ತಿನ ಜನರ ಗಮನ ಸೆಳೆಯುತ್ತಿರುವ ಪುರಿ ಜಗನ್ನಾಥ ಮಂದಿರದಿಂದ ಭವಿಷ್ಯವಾಣಿಯು ಹೊರಹೊಮ್ಮುತ್ತೆ. ಅದು 2019ನೇ ಇಸವಿ ಪುರಿ ಜಗನ್ನಾಥ ಮಂದಿರದಿಂದ ಒಂದು ಭವಿಷ್ಯವಾಣಿಯು ಹೊರಹೊಮ್ಮಿತು. ಅದು ಆಪತ್ತಿನ ಭವಿಷ್ಯ ಅಂತ ಭವಿಷ್ಯವು ನಿಜವಾಗಿ ಹೋಯಿತು. ಭಾರತ ಸೇರಿದಂತೆ ಇಡೀ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ಸಾವನ್ನಪ್ಪಿದ್ರು. ಶ್ರೀಕೃಷ್ಣರ ಸಾನ್ನಿಧ್ಯವಿರುವ ಈ ಪುರಿ ಜಗನ್ನಾಥ ಮಂದಿರದಿಂದ ಅಂತಹ ಭವಿಷ್ಯವು ಹೊರಹೊಮ್ಮಿದ್ದಾದರೂ ಹೇಗೆ, ಅದು ನಡೆಯೋದಾದರೂ ಹೇಗೆಂಬ ಪ್ರಶ್ನೆಗಳಿಗೆ ಉತ್ತರವಿದೆ. ಆ ಉತ್ತರವೇ ಜಗನ್ನಾಥರ ಪರಮಭಕ್ತ ಸಂತ ಅಚ್ಯುತಾನಂದ ದಾಸರು. ಭಗವಾನ್ ಕೃಷ್ಣರ ಇಚ್ಛೆಯಂತೆ ಪುರಿ ಜಗನ್ನಾಥ ತಾಣದಲ್ಲಿ 5 ಮಹಾನ್ ಸಂತರ ಉದಯವಾಯಿತು. ಅಂತಹ 5 ಸಂತರಲ್ಲೊಬ್ಬರು ಅಚ್ಯುತಾನಂದ ದಾಸರು. ಜಗನ್ನಾಥನ ಕೃಪೆಯಿಂದಾಗಿ ವಿಶೇಷ ಶಕ್ತಿಯನ್ನು ಪಡೆದ ಅಚ್ಯುತಾನಂದ ದಾಸರು 21 ಲಕ್ಷ ಗ್ರಂಥಗಳನ್ನು ರಚಿಸಿದ್ರು. ಆ 21 ಲಕ್ಷ ಗ್ರಂಥಗಳಲ್ಲಿ ಮುಂದೆ ಏನಾಗುತ್ತೆಂಬ ಭವಿಷ್ಯವನ್ನು ಉಲ್ಲೇಖಿಸಿದ್ರು. 600 ವರ್ಷಗಳ ಹಿಂದೆ ರಚಿಸಿದ ಅಂತಹ ಭವಿಷ್ಯವಾಣಿಗಳ ಸಂಗ್ರಹಕ್ಕೆ ಅವರು ಇಟ್ಟಂತಹ ಹೆಸರು ಭವಿಷ್ಯ ಮಾಲಿಕ. ಅಂತಹ ಭವಿಷ್ಯ ಮಾಲಿಕದಲ್ಲಿ ಪುರಿ ಜಗನ್ನಾಥ ಮಂದಿರದಲ್ಲಿ ಸಂಭವಿಸುವ ಘಟನೆಗಳ ಬಗ್ಗೆ ವಿವರಿಸಲಾಗಿದೆ. ಅಂತಹ ಘಟನೆಗಳು ನಡೆದ ನಂತರ ದೇಶದಲ್ಲಿ, ಜಗತ್ತಿನಲ್ಲಿ ಏನೇನು ಸಂಭವಿಸುತ್ತವೆಂಬ ಭವಿಷ್ಯವನ್ನು ನುಡಿಯಲಾಗಿದೆ. ಅಚ್ಯುತಾನಂದ ದಾಸರು ಮಂದಿರದಿಂದ ಸಿಗುವಂತಹ ಸೂಚನೆಗಳ ಬಗ್ಗೆ 600 ವರ್ಷಗಳ ಹಿಂದೆ ನುಡಿದಿರುವ ಭವಿಷ್ಯದ ಪ್ರಕಾರ ಪುರಿ ಜಗನ್ನಾಥ ಮಂದಿರದಲ್ಲಿನ ಪವಿತ್ರ ಆಲದ ಮರವು ಬಿದ್ದು ಹೋಗುತ್ತೆ. ಅದು ಬಿದ್ದ ನಂತರ ಲಕ್ಷಾಂತರ ಜನರು ಸಾವನ್ನಪ್ಪುತ್ತಾರೆಂದು ಭವಿಷ್ಯವನ್ನು ನುಡಿದಿದ್ದರು. ಅದು ನಡೆದೇ ಬಿಟ್ಟಿತು. 2019ರಲ್ಲಿ ಸಮುದ್ರದಲ್ಲಿ ಎದ್ದಂತಹ ಚಂಡಮಾರುತದಿಂದಾಗಿ ಪುರಿ ಜಗನ್ನಾಥ ಮಂದಿರದ ಪವಿತ್ರ ಮತ್ತು ವಿಸ್ಮಯಕಾರಿ ಆಲದ ಮರವು ಬಿದ್ದು ಹೋಯಿತು. ಪುರಿ ಜಗನ್ನಾಥ ಮಂದಿರದಲ್ಲಿ ಆಲದ ಮರವು ಬಿದ್ದ ಒಂದೆರಡು ತಿಂಗಳಲ್ಲಿ ಒಂದು ವಿಚಿತ್ರ ಎದುರಾಯಿತು. ಆ ವಿಚಿತ್ರವೇ 2020ರ ಜನವರಿ ತಿಂಗಳಲ್ಲಿ ಕೊರೋನಾ ಭಾರತಕ್ಕೆ ಅಪ್ಪಳಿಸಿದ್ದು. ಆನಂತರ ಲಕ್ಷಾಂತರ ಜನರು ಸಾವನ್ನಪ್ಪಿದ್ದು.
ಪುರಿ ಜಗನ್ನಾಥ ಮಂದಿರದ ಆವರಣದಲ್ಲಿನ ಪವಿತ್ರ ಆಲದ ಮರವು 2019ರಲ್ಲಿ ಕೆಳಗುರುಳಿತು. ಕೋವಿಡ್-19ಕ್ಕೆ ಜಗತ್ತಿಗೆ ಅಪ್ಪಳಿಸಿತು. ಮಾರಣ ಹೋಮವೂ ನಡೆಯಿತು. ಸಂತ ಅಚ್ಯುತಾನಂದ ದಾಸರು 600 ವರ್ಷಗಳ ಹಿಂದೆ ನುಡಿದಿರುವ ಭವಿಷ್ಯದ ಪ್ರಕಾರ ಪುರಿ ಜಗನ್ನಾಥ ಮಂದಿರದಿಂದ ಮೇಲಿಂದ ಕಲ್ಲುಗಳು ಬೀಳುತ್ತವೆ. ಅಂಥವುಗಳು ನಡೆದ ನಂತರ ಜಗತ್ತಿನಲ್ಲಿ ಯುದ್ಧಗಳು ಸಂಭವಿಸುತ್ತವೆ, ಲಕ್ಷಾಂತರ ಜನರು ಸಾಯುತ್ತಾರೆ. ಮಂದಿರದ ಮೇಲಿನಿಂದ ಕಲ್ಲುಗಳು ಬೀಳಲು ಆರಂಭಿಸಿದ ನಂತರ ದೇಶ ದೇಶಗಳ ನಡುವೆ, ಧರ್ಮ ಧರ್ಮಗಳ ನಡುವೆ, ಮನುಷ್ಯ ಮನುಷ್ಯರ ನಡುವೆ ವಿಕೋಪವೂ ಸಂಭವಿಸುತ್ತದೆ. ಇಡೀ ಜಗತ್ತನ್ನ ಆತಂಕ ಆವರಿಸುತ್ತೆ. ಸಾಮಾನ್ಯ ಜನರು ವಿನಾಕಾರಣ ಸಾಯುವಂತಾಗುತ್ತೆಂದು ನುಡಿದಂತಹ ಭವಿಷ್ಯದಂತೆ ಪುರಿಯಲ್ಲಿ 1990ರಲ್ಲಿ ಒಂದು ವಿಚಿತ್ರ ನಡೆಯಿತು. ಆ ವಿಚಿತ್ರವೇ ಮಂದಿರದ ಮೇಲಿಂದ ಸುಮಾರು 1 ಟನ್ ಗಾತ್ರದ ಕಲ್ಲು ಬಿದ್ದದ್ದು. ಕಲ್ಲು ಮಂದಿರದ ಮೇಲಿಂದ ಹೇಗೆ ಬಿತ್ತು, ದೊಡ್ಡ ಗಾತ್ರದ ಕಲ್ಲು ಎಲ್ಲಿಂದ ಬಂದು ಬಿತ್ತು ಎನ್ನುವ ಪರೀಕ್ಷೆಗೆ ನಿಂತ ತಜ್ಞರಿಗೆ ಏನೂ ತೋಚದಂತಾಯಿತು. ಅಂತೆಯೇ ಮಂದಿರದ ಮೇಲಿಂದ ಅಲ್ಲಿಗಾಗಲೇ ಹಲವಾರು ಬಾರಿ ಕಲ್ಲುಗಳು ಬೀಳುತ್ತಿವೆ. ಆದರೆ ಅವು ದೇವಸ್ಥಾನದ ಯಾವ ಭಾಗದಿಂದ ಬಂದು ಬೀಳುತ್ತಿದೆ ಎಂಬ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಿಲ್ಲ. ಇನ್ನು ಪುರಿ ಮಂದಿರದಿಂದ ಸಿಗುವಂತಹ ಸೂಚನೆಗಳ ಬಗ್ಗೆ ಸಂತ ಅಚ್ಯುತಾನಂದ ದಾಸರು ನುಡಿದಿರುವ ಭವಿಷ್ಯದ ಪ್ರಕಾರ ಪುರಿ ಜಗನ್ನಾಥ ಮಂದಿರದ ಮೇಲಿನ ಧ್ವಜವು ಚಂಡಮಾರುತದಿಂದಾಗಿ ಕೆಳಕ್ಕೆ ಉರುಳುತ್ತೆ, ಸಮುದ್ರಕ್ಕೆ ಹೋಗಿ ಬೀಳುತ್ತೆ. ಅದು ಅಪಶಕುನದ ಸೂಚಕವಾಗಿತ್ತೆಂಬ ಭವಿಷ್ಯವನ್ನು ನುಡಿದಿದ್ದರು. ಅವರು ನುಡಿದಂತೆ ಚಂಡಮಾರುತಗಳಿಂದ ಇಲ್ಲಿಗಾಗಲೇ ಹಲವಾರು ಬಾರಿ ಪುರಿ ಜಗನ್ನಾಥ ಮಂದಿರದ ಧ್ವಜವು ಕೆಳಗೆ ಉರುಳಿ ಬಿದ್ದಿದೆ, ಸಮುದ್ರದಲ್ಲಿ ತೇಲಿದೆ. ಇನ್ನು ಅಪಶಕುನದ ಸೂಚನೆ ಎಂಬಂತೆ ಧ್ವಜಕ್ಕೆ ಬೆಂಕಿ ಬೀಳುತ್ತೆಂಬ ಅವರ ಭವಿಷ್ಯವೂ ನಿಜವಾಗಿ ಹೋಗಿದೆ. ಇನ್ನು ಪುರಿ ಜಗನ್ನಾಥ ಮಂದಿರದ ಗೋಪುರದ ಮೇಲಿನ ಹಲವಾರು ಟನ್ನುಗಳಷ್ಟು ಭಾರದ ನೀಲಚಕ್ರವು ವಕ್ರವಾಗುತ್ತಿದೆ ಎಂಬ ಭವಿಷ್ಯವೂ ಸಹ ನಿಜವಾಗಿ ಹೋಗಿದೆ. ಇನ್ನು ಮಂದಿರದಕ್ಕೆ ಸಂಬಂಧಪಟ್ಟಂತೆ ಒಂದು ಕೌತುಕ ಖ್ಯಾತಿಯನ್ನು ಪಡೆದುಕೊಂಡಿತ್ತು. ಆ ಖ್ಯಾತಿಯೇ ಯಾವುದೇ ಪಕ್ಷಿಗಳು ಪುರಿ ಜಗನ್ನಾಥ ಮಂದಿರದ ಮೇಲೆ ಹಾರುವುದಿಲ್ಲ ಅನ್ನೋದು.
ಆದರೆ ಅಚ್ಯುತಾನಂದ ದಾಸರು ಒಂದು ವಿಚಿತ್ರ ಸಂಭವಿಸುತ್ತೆಂದು ಅಂದೇ ಹೇಳಿದರು. ಆ ವಿಚಿತ್ರವೇ ರಣಹದ್ದುಗಳು ಗೋಪುರದ ಮೇಲೆ ಬಂದು ಕೂರುತ್ತವೆಂಬುದು. ಅಂತೆಯೇ ಇಲ್ಲಿಗಾಗಲೇ ರಣಹದ್ದುಗಳು ಗೋಪುರದ ಮೇಲೆ ಬಂದು ಕೂತಂತಹ, ಧ್ವಜದ ಮೇಲೆ ಬಂದು ಕೂತಂತಹ ವಿಚಿತ್ರಗಳು ಸಂಭವಿಸಿವೆ. ರಣಹದ್ದುಗಳು ಗೋಪುರದ ಮೇಲೆ ಕೂರುವ ಸೂಚನೆಯು ಇಡೀ ಜಗತ್ತನ್ನ ಯುದ್ಧದ ಭೀತಿ ಆವರಿಸುತ್ತೆಂಬ ಭವಿಷ್ಯವಾಗಿದೆ. ಮಾರಣ ಹೋಮದ ಸೂಚಕವಾಗಿದೆ, ವಿಧ್ವಂಸಗಳ ಸೂಚಕವಾಗಿದೆ.
ಇನ್ನು ಕೆಲ ದಿನಗಳ ಹಿಂದೆ ಪುರಿ ಜಗನ್ನಾಥನ ಕ್ಷೇತ್ರದಲ್ಲಿ ಒಂದು ಚಕಿತ ಎದುರಾಗಿದೆ. ಆ ಚಕಿತವೇ ಗರುಡ ಪಕ್ಷಿಯೊಂದು ಮಂದಿರದ ಗೋಪುರದ ಮೇಲಿನ ನೀಲ ಚಕ್ರಕ್ಕೆ ಕಟ್ಟಿದ್ದ ಧ್ವಜದ ಒಂದು ತುಂಡನ್ನು ಹಿಡಿದು ಹಾರಿ ಹೋಗಿತ್ತು. ಪವಿತ್ರ ಧ್ವಜದ ಒಂದು ತುಂಡನ್ನು ಹಿಡಿದು ಮಂದಿರವನ್ನ ಪ್ರದರ್ಶನ ಹಾಕಿದ ಗರುಡ ಪಕ್ಷಿ ಸಮುದ್ರದ ಕಡೆಗೆ ಹಾರಿದೆ. ಅನಂತರ ಕಾಣದಂತಾಗಿದೆ. ಇನ್ನು ಇಂತಹ ಶಕುನವು ಶುಭವ ಅಶುಭವ, ಶುಭವಾದರೆ ಹೇಗೆ, ಅಶುಭವಾದರೆ ಏನೇನು ಸಮಸ್ಯೆಗಳೆಂಬುದನ್ನ 600 ವರ್ಷಗಳ ಹಿಂದೆಯೇ ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಲಾಗಿದೆ.
ಗರುಡ ಒಂದು ಪೂರಿ ಜಗನ್ನಾಥನ ಗೋಪುರದ ಮೇಲಿನ ನೀಲ ಚಕ್ರಕ್ಕೆ ಕಟ್ಟಲಾಗಿದ್ದ ಧ್ವಜವನ್ನ ಹಿಡಿದು ಸಮುದ್ರದ ಕಡೆಗೆ ಹೋಗಿದೆ. ಭವಿಷ್ಯ ಮಾಲಿಕೆಯ ಪ್ರಕಾರ ಮುಂದೆ ಆಗೋದೇನು?
ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಕುರುಕ್ಷೇತ್ರ ಯುದ್ಧವು ನಡೆಯುವುದಕ್ಕೂ ಮುಂಚೆ ಶ್ರೀಕೃಷ್ಣರು ಯುದ್ಧ ನಡೆಯೋದು ಬೇಡ, 5 ಊರುಗಳನ್ನ ಪಾಂಡವರಿಗೆ ಕೊಡಿರೆಂದು ಧೃತರಾಷ್ಟ್ರರ ಬಳಿ ಸಂಧಾನಕ್ಕೆ ಬರುತ್ತಾರೆ.
इसलिए मैं वासुदेव कृष्ण पांडवों की ओर से शांति दूत बनकर आया, शांति प्रस्ताव लाया।
ಅಂದು ಒಂದು ವಿಚಿತ್ರ ಎದುರಾಗುತ್ತೆ. ಆ ವಿಚಿತ್ರವೇ ಗರುಡ ಪಕ್ಷಿಯೊಂದು ಬಂದು ಕುರುಕ್ಷೇತ್ರಕ್ಕೆ ಸಂಬಂಧಿಸಿದ ಪ್ರಧಾನ ಧ್ವಜವೊಂದನ್ನ ಎತ್ತಿಕೊಂಡು ಹೋಗಿಬಿಡುತ್ತೆ. ಇನ್ನು ಗರುಡ ಒಂದು ಕುರುಕ್ಷೇತ್ರದ ಒಂದು ಪ್ರಧಾನ ಧ್ವಜವನ್ನ ಹಿಡಿದು ಹೋದ ನಂತರ ಮತ್ತೊಂದು ವಿಚಿತ್ರ ಎದುರಾಗುತ್ತೆ. ಆ ವಿಚಿತ್ರವೇ ಅಂದು ರಾತ್ರಿ ನರಿಗಳು ಗುಂಪು ಗುಂಪಾಗಿ ಸೇರಿ ಕೂಗಲು ನಿಂತಿದ್ದು, ಅನಂತರ ಭೂಮಿಯು ಕಂಪಿಸಿದ್ದು.
ಎದುರಾಗಿರುವ ಶಕುನಗಳು ಸರಿಯಿಲ್ಲ, ಇದು ಅಪಶಕುನ, ವಿನಾಶದ ಸೂಚಕ ಅಂತ ಧೃತರಾಷ್ಟ್ರರು ದುರ್ಯೋಧನನಿಗೆ ಹೇಳುತ್ತಾರೆ. ಸ್ವಲ್ಪ ತಾಳ್ಮೆಯಿಂದ ಯೋಚಿಸೆಂದು ಹೇಳುತ್ತಾರೆ. ಆದರೆ ದುರ್ಯೋಧನ ಧೃತರಾಷ್ಟ್ರರ ಮಾತನ್ನ ಕೇಳಲಿಲ್ಲ. ಕುರುಕ್ಷೇತ್ರ ಯುದ್ಧವು ನಡೆದೇ ಹೋಯಿತು. ಕೌರವ ವಂಶದ ನಾಶದ ಜೊತೆಗೆ ಕೋಟ್ಯಾನುಕೋಟಿ ಜನರು ಸಾವನ್ನಪ್ಪುತ್ತಾರೆ. ಅಪಶಕುನದ ಸೂಚನೆಯಂತೆ ವಿನಾಶವು ಸಂಭವಿಸಿಬಿಡುತ್ತೆ. ಇನ್ನು ಇದೀಗ ಗರುಡ ಪಕ್ಷಿಯಿಂದ ಪುರಿ ಜಗನ್ನಾಥನ ಕ್ಷೇತ್ರದಲ್ಲಿ ಹೊರಹೊಮ್ಮಿರುವ ಶಕುನವು ಶುಭವ ಅಶುಭವ ಅನ್ನುವ ಪ್ರಶ್ನೆಯು ಎಲ್ಲರಲ್ಲೂ ಕಾಡುತ್ತಿದೆ. ಗರುಡ ಪಕ್ಷಿಯೊಂದು ಜಗನ್ನಾಥನ ಮಂದಿರದ ಗೋಪುರದ ಮೇಲಿನ ಪರಮ ಪವಿತ್ರ ನೀಲಚಕ್ರಕ್ಕೆ ಕಟ್ಟಲಾಗಿರುವ ಬಾವುಟದ ಒಂದು ತುಂಡನ್ನು ಹಿಡಿದು ಮಂದಿರಕ್ಕೆ ಪ್ರದಕ್ಷಿಣೆಯನ್ನ ಹಾಕಿ ಆನಂತರ ಸಮುದ್ರದ ಕಡೆಗೆ ಹಾರಿ ಹೋಗಿದೆ. ಆನಂತರ ಕಾಣದಂತಾಗಿದೆ. ಈ ಶಕುನವು ಶುಭವ ಅಶುಭವ ಅನ್ನುವ ಪ್ರಶ್ನೆಗಳಿಗೆ ಸಂತ ಅಚ್ಯುತಾನಂದ ದಾಸರ ಭವಿಷ್ಯ ಮಾಲಿಕೆಯನ್ನ ಜಗತ್ತಿಗೆ ಸಾರುತ್ತಿರುವ ಕಾಶಿನಾಥ ಮಿಶ್ರಾರವರಿಂದ ಬಂದಂತಹ ಉತ್ತರವಾದರೂ ಏನು ಅಂದ್ರೆ, ಇದು ಅಶುಭ ಅನ್ನೋದು, ಅಪಶಕುನದ ಸೂಚನೆ ಎಂಬುದು.
भविष्य मालिका में एक तत्व लिखा था, नील चक्र से ध्वजा को टुकड़ा करके या ध्वजा को चीर के ले जाएगा कोई, और ध्वजा नील चक्र ध्वजा छिड़ीब और समुद्र के किनारे जाके वो ध्वजा जब पड़ेगा तब कल की लीला, संघार लीला, धर्म संस्थापना उड़ीसा में लक्ष्मी देवी और विश्व में, विश्व को लक्ष्मी देवी का कृपा बंद हो जाएगा। इसका बाद लोगों को भोजन, खाना पीना, रहन सहन सभी में समस्या आएगी। तो ये जो जगन्नाथ क्षेत्र से ये दिखाई दिया, ये एक अपशकुन है।
ಇದೀಗ ಗರುಡ ಪಕ್ಷಿಯಿಂದ ಸಿಕ್ಕಿರುವಂತಹ ಸೂಚನೆಯ ಪ್ರಕಾರ ಪ್ರಪಂಚದಾದ್ಯಂತ ಲಕ್ಷ್ಮೀ ಕೃಪೆಯು ಬಂದಾಗಿ ಬಿಡುತ್ತದೆ ಎಂಬುದು, ಆರ್ಥಿಕ ಸಂಕಷ್ಟ ಎದುರಾಗುತ್ತದೆ ಎಂಬುದು, ಒಂದೊಂದು ರೂಪಾಯಿಗೂ ಪರದಾಡುವಂತಹ ಸ್ಥಿತಿ ಎದುರಾಗುತ್ತೆಂಬುದು, ಇಡೀ ಪ್ರಪಂಚವು ಹೀನಾಯ ಸ್ಥಿತಿಗೆ ಬಂದು ತಲುಪುತ್ತದೆ ಎಂಬುದು, ಬಡತನವು ಮತ್ತೆ ಜನರನ್ನ ಅತಿಯಾಗಿ ಕಾಡುತ್ತೆಂಬುದು.
जैसे जैसे इसको नित्य पंच सखाओं ने रचना किए थे, वैसे वैसे कार्य हम देख रहे हैं। और नील चक्र से वाना जाएगा, समुन्द्र के किनारे पड़ेगा, ये लिखा था। नील चक्र वाना चिड़िव पड़ीव खिराब्धि कुड़े। तो ये जो चील पक्षी ने जगन्नाथ मंदिर को परिक्रमा करके ध्वजा को लेके फिर समुन्द्र की ओर गया, शायद वो समुन्द्र के किनारे कहीं उसको छोड़ के चल गया।
ಗರುಡದಿಂದ ಸಿಕ್ಕಿರುವಂತಹ ಸೂಚನೆಯ ಪ್ರಕಾರ ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಿರುವ ಭವಿಷ್ಯದ ಪ್ರಕಾರ ಇಡೀ ಜಗತ್ತಿನಲ್ಲಿ ಗುಡುಗು ಮಿಂಚಿನ ದಾಳಿಯು ಅತಿಯಾಗಿ ಬಿಡುತ್ತೆಂಬುದು. ಗರುಡ ಪಕ್ಷಿಯಿಂದ ಸಿಕ್ಕಿರುವ ಶಕುನದ ಪ್ರಕಾರ ಭೂಕಂಪನವು ಹಿಮಾಲಯವನ್ನ ನಡುಗಿಸಿ ಬಿಡುತ್ತೆಂಬುದು. ವಿಜ್ಞಾನದ ಅರಿವಿಗೂ ಬಾರದೆ ಸಂಭವಿಸುತ್ತಿರುವ ಇಂತಹ ವಿಚಿತ್ರಗಳಿಂದ ಜನಸಾಮಾನ್ಯರು ಒಂದೊತ್ತಿನ ಊಟಕ್ಕೂ ಪರದಾಡುವಂತಹ ಸ್ಥಿತಿ ಎದುರಾಗುತ್ತಿದೆ ಎಂಬುದು.
ಸಂತ ಅಚ್ಯುತಾನಂದ ದಾಸರ ಭವಿಷ್ಯ ಮಾಲಿಕೆಯ ಪ್ರಕಾರ ಮುಂದಿನ 7 ವರ್ಷಗಳಲ್ಲಿ ಭೂಮಿಯ ಮೇಲೆ ಚಿತ್ರ ವಿಚಿತ್ರಗಳು ನಡೆಯುತ್ತವೆ. ಅಂತಹ ಚಿತ್ರ ವಿಚಿತ್ರಗಳಾದರೂ ಏನು ಅಂದ್ರೆ ತೃತೀಯ ವಿಶ್ವಯುದ್ಧ. ಭವಿಷ್ಯ ಮಾಲಿಕೆಯ ಪ್ರಕಾರ ಭೂಮಂಡಲದ ಧ್ರುವ ಬದಲಾವಣೆಯಿಂದಾಗಿ, ಸೂರ್ಯಗ್ರಹದಲ್ಲಿನ ಬದಲಾವಣೆಯಿಂದಾಗಿ 2025ರಲ್ಲಿ ಭೂಕಂಪನಗಳು ಹೆಚ್ಚಾಗುತ್ತವೆ. ಭವಿಷ್ಯ ಮಾಲಿಕೆಯ ಪ್ರಕಾರ ಆಕಾಶದಿಂದ ಬೆಂಕಿ ಉಂಡೆಗಳು ಭೂಮಿಗೆ ಅಪ್ಪಳಿಸಲಿವೆ, ಕ್ಷುದ್ರಗ್ರಹಗಳು ಭೂಮಿಗೆ ಅಪ್ಪಳಿಸಲಿವೆ ಎಂಬುದು. ಭವಿಷ್ಯ ಮಾಲಿಕೆಯ ಭವಿಷ್ಯವಾಣಿಯ ಪ್ರಕಾರ 2028ರಲ್ಲಿ ಒಂದು ವಿಚಿತ್ರವಾದ ರೋಗವು ಇಡೀ ಪ್ರಪಂಚವನ್ನ ಆಕ್ರಮಿಸುತ್ತೆಂಬುದು, ಮಾರಣ ಹೋಮವು ನಡೆಯುತ್ತೆಂಬುದು. ಅಚ್ಯುತಾನಂದರ ಭವಿಷ್ಯ ಮಾಲಿಕೆಯ ಪ್ರಕಾರ ಅಮೆರಿಕದ ಒಂದು ಭಾಗ ನಶಿಸಿ ಹೋಗುತ್ತೆ, ಪಾಕಿಸ್ತಾನ, ಚೀನಾ ದೇಶಗಳು ನಶಿಸಿ ಹೋಗುತ್ತವೆ.
ಭವಿಷ್ಯ ಮಾಲಿಕೆಯ ಪ್ರಕಾರ 2032ರೊಳಗೆ ಕಲ್ಕಿ ಅವತಾರದಿಂದ ಇಡೀ ಭೂಮಂಡಲದಲ್ಲಿ ಶುದ್ಧಿ ಕಾರ್ಯವು ನಡೆಯುತ್ತೆ. ಜನಸಂಖ್ಯೆಯು ಕಡಿಮೆಯಾಗುತ್ತೆ, ಕಲಿಯುಗದ ಅಂತ್ಯವಾಗುತ್ತೆ. 2032ರಿಂದ ಮುಂದಿನ 1000 ವರ್ಷಗಳ ಕಾಲ ಸತ್ಯಯುಗವೂ ಇರುತ್ತೆ. ಈ ಅವಧಿಯಲ್ಲಿ ಕೇವಲ ಒಳಿತಿಗೆ ಮಾತ್ರ ಬೆಲೆ ಇರುತ್ತೆ, ಸಂಸ್ಕಾರವು ಮೇಳೈಸುತ್ತೆಂಬ ಭವಿಷ್ಯವನ್ನ ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಲಾಗಿದೆ.
जब जब धर्म की हानि होती है तब तब प्रभु अवतार लेते हैं। कल्कि अवतार आ चुका है।
ಸಂತ ಅಚ್ಯುತಾನಂದ ದಾಸರ ಭವಿಷ್ಯ ಮಾಲಿಕೆಯ ಪ್ರಕಾರ ಮುಂದಿನ 7 ವರ್ಷಗಳ ಕಾಲವು ಮಹಾಪರಿವರ್ತನೆಯ ಕಾಲವಾಗಿದೆ. ಅಂತಹ ಪರಿವರ್ತನೆಗೂ ಮುಂಚೆ ನಾನಾ ರೀತಿಯ ಸೂಚನೆಗಳು, ಶಕುನಗಳು ಮನುಷ್ಯ ಕುಲಕ್ಕೆ ಪ್ರಕೃತಿಯಿಂದಲೇ ಸಿಕ್ಕಿಬಿಡುತ್ತವೆಂಬುದು. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೇ?